ನಮಸ್ಕಾರ, ನಾವೀಗ ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು ಬಿದರಳ್ಳಿ ಗ್ರಾಮದಲ್ಲಿದ್ದೇವೆ. ಈಗ ಮೂರು ತಿಂಗಳ ಕೆಳಗಡೆ ಬಿದರಳ್ಳಿ ಗ್ರಾಮಕ್ಕೆ ಬಂದಾಗ ಬಿದರಳ್ಳಿಲಿ ಬಿ ಪಿ ಓಂಕಾರಪ್ಪ ಅಂತ ಇವರು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಬಿದರಳ್ಳಿಯ ಶ್ರೀ ಸಿದ್ದೇಶ್ವರ ದೇವಸ್ಥಾನ ಕಮಿಟಿಯ ಖಜಾಂಚಿಗಳು ಆಗಿದ್ದಾರೆ. ಇವರನ್ನ ನಾವು Doctor Boom ಮತ್ತು ಪ್ರೋ ಬೂಸ್ಟರು ಆಮೇಲೆ ಗ್ರೋ ಎಚ್ ನೈಂಟಿ ಏಯ್ಟ್ ಈ ಔಷಧಿಗಳ ಬಳಕೆನ ಮಾಡೋಕ್ಕೆ ಇವ್ರ ಹತ್ರ ಬಂದು, ಇವ್ರು ಮುಂಚೆಯಿಂದನೂ ನಮಗೆ ತುಂಬ ಆತ್ಮೀಯರು. ಹಾಗಾಗಿ ಇವ್ರ ಹತ್ರ ಫಸ್ಟಿಗೆ ಒಂದು ಡೆಮೋ ಥರ ತೋರ್ಸೋಣ ಅಂತೇಳಿ ನಾವು ಬಿದರಳ್ಳಿ ಗ್ರಾಮಕ್ಕೆ ಫಸ್ಟಿಗೆ ಬಂದಾಗ ಇವರ ಒಂದು ಭತ್ತದ ಗದ್ದೆನ ನಾವು ಆಯ್ಕೆ ಮಾಡ್ಕೊಂಡ್ವಿ. ಆಯ್ಕೆ ಮಾಡ್ಕೊಂಡು ಫಸ್ಟಿಗೆ ನಾವು ಗೊಬ್ಬರ ಎಲ್ಲ ಕೊಟ್ವಿ, ಅನುಮಾನದಿಂದಲೇ ಕೊಟ್ವಿ ಗೊಬ್ಬರನ. ಆದರೆ ಈಗ ಇವತ್ತು ಭತ್ತ ಕೊಯ್ದಿದ್ದಾರೆ. ಈ ಭತ್ತ ಕೊಯ್ದಿರೋ ಒಂದು ಫಲಿತಾಂಶ ಏನಿದೆ, ರಿಸಲ್ಟು ನಮ್ಮ ಕಣ್ಮುಂದೆ ತುಂಬ ಚೆನ್ನಾಗಿದೆ ಅನ್ನಿಸ್ತಾ ಇತ್ತು, ತುಂಬ ಚೆನ್ನಾಗಿದೆ ನಮಗೆ. ಅದನ್ನು ನಾವು ರೈತರಾದಂಥ ಓಂಕಾರಪ್ಪ ಅವರಿಗೆ ಕೇಳೋಣ ಅಂತೇಳಿ ನಾವೀಗ ಅವರ ಹೊಲಕ್ಕೆ ಗದ್ದೆಗೆ ಬಂದಿದ್ದೀವಿ. ನಮಸ್ಕಾರ ಓಂಕಾರಪ್ಪರೇ.
ನಮಸ್ಕಾರ.
ನಾವೀಗ ಈ ಒಂದು Doctor Boom ಮತ್ತು ಪ್ರೋಬೂಸ್ಟರ್ ಇದನ್ನು ಗೊಬ್ಬರನ ನಿಮಗೆ ಕೊಟ್ಟಿದ್ವಿ. ನೀವು ಸಹ ನಮ್ಮ ಒಂದು ಈ ಒಂದು ಗೊಬ್ಬರಗಳ ಬಳಕೆಗೆ ನಮಗೆ ತುಂಬ ಭರವಸೆ ಕೊಟ್ಟು ಈ ಒಂದು ಬಳಕೆ ಮಾಡಿದ್ರಿ. ಇದರ ಫಲಿತಾಂಶ ನಿಮಗೆ ಏನು ಅನಿಸುತ್ತೆ ಅಂತ ಒಂಚೂರು ದಯವಿಟ್ಟು ಹೇಳಿ.
ಇದ್ರ ಫಲಿತಾಂಶ ಈ ವರ್ಷ ವರ್ಷ ವರ್ಷಕ್ಕಿಂತ ಈ ವರ್ಷ ಭಾಳ ಬೆಳೆನೂ ಬಂದಿದೆ ಎತ್ತರವಾಗಿ. ಆಮಾಗ ಜಳ್ಳಿಲ್ಲ ಭತ್ತದಲ್ಲಿ.
ಎಂಟು
ಎರಡೇ ಮೂಟೆ ಹಾಕಿದ್ವಿ, ಭಾರಿ ಗೆಡ್ಡೆ ಹೊಡೆದಿದೆ. ಎರಡೇ ಮೂಟೆ ಹಾಕಿದ್ವಿ, ಬೂಸ್ಟ್ ಅದನ್ನು ಸ್ಪ್ರೇ ಮಾಡಿದ್ವಿ ಒಂದೇ ಸರಿ. ಮತ್ತು ನೀವು ಹಾಕ್ರಿ ಅಂದ್ವಿ, ನಾವು ಹಾಕೋಕ್ಕಾಗಲಿಲ್ಲ, ಅಲ್ಲಿಗೆ ಬಿಟ್ವಿ. ಆದರೆ ಭತ್ತ ಭಾರಿ ಇಳುವರಿ ಇದೆ ಈ ಸರಿ. ಭಾಳ ತೆಂಟೆನೂ ಹೊಡೆದಿದ್ದೆ, ಜಳ್ಳು ಪಳ್ಳು ಏನು ಸಮಸ್ಯೆ ಏನು ಕಾಣಿಸ್ತಾ ಇಲ್ಲ, ಭಾಳ ಚೆನ್ನಾಗಿದೆ.
ಕಾಣಿಸ್ತಾ ಇಲ್ಲ ನಿಮಗೆ
ಅದರಿಂದನೇ ಉತ್ತಮ ಆಗಿದೆ ಅಂತ ನಮಗೆ ಅನಿಸ್ತಾ ಇದೆ.
ನಿಮಗೆ ಅಂದರೆ ಸರ್, ಈಗ ಲಾಸ್ಟ್ ಟೈಮ್ ಎಲ್ಲ ನೀವು ಈ ಎರಡು ಎಕರೆ ಇದಕ್ಕೆ ಎಷ್ಟು ಚೀಲ ಗೊಬ್ಬರ ಹಾಕ್ತಿದ್ರಿ ಸಾಂಪ್ರದಾಯಿಕವಾಗಿ?
ರೋಗ ಪಾಗ
ಸಾಂಪ್ರದಾಯಿಕ ಒಂದು ನಾಲ್ಕೈದು ಚೀಲ ಹಾಕ್ತಿದ್ವಿ,
ನಾಲ್ಕೈದು ಚೀಲ ಹಾಕತ್ರ ಈಗ ಬರೀ ಎರಡು ಚೀಲ ಮಾತ್ರ ಗೊಬ್ಬರ ಹಾಕಿದ್ದೀರಾ.
ಬರೇ ಎರಡು ಚೀಲ ಹಾಕಿದ್ದೀವಿ. ಹಾಂ,
ಅದರಿಂದ ನಿಮಗೆ ಸಂತೋಷ ತಂದಿದೆ ಈ ಒಂದು.
ಸಂತೋಷ ತಂದೆ. ಆಮಾಗ ಬೆಂಕಿ ರೋಗ ಅದು ಬೀಳ್ತಿತ್ತು.
ಹಾಂ
ಈ ವರ್ಷ ಇದನ್ನೆಲ್ಲ ಹಾಕಿದ ಮೇಲೆ ಬೆಂಕಿ ರೋಗ ಅದು ಏನಿಲ್ಲ, ಅವಾಯ್ಡ್ ಆಗಿದೆ, ಇವತ್ತು ಚೆನ್ನಾಗಾಗಿದೆ.
ಸರ್, ಈಗ ಇದು ಒಂದು ಫಲಿತಾಂಶ ನೋಡಿ. ಈಗ ತಾವು ಈಗ ಅಡಿಕೆ ತೋಟಕ್ಕಿರ್ಬೋದು ಅಥವಾ ಬಾಳೆಗಿರ್ಬೋದು, ಇವೆಲ್ಲದಕ್ಕೂ ನೀವು ಇನ್ಮೇಲೆ ಬಳಸ್ತೀರಾ ಅಂತ
ಈಗ ಅಡಿಕೆ ಮೂರ್ನಾಲ್ಕು ಎಕರೆ ಇದೆ, ಅಷ್ಟಕ್ಕೂ ನಾವು ಭೂಮಿ ಹಾಕಬೇಕು ಅಂತ ಮಾಡಿದ್ದೇವೆ.
ಈಗ ದಯವಿಟ್ಟು ಓಂಕಾರಪ್ಪರ ತಮ್ಮ ಅನುಭವನ ಹಂಚ್ಕೊಂಡಿದ್ದಾರೆ.
ಹ್ಞೂ ಹ್ಞೂ.
ಹಾಗೇನೆ ಯೋಗೀಶ್ ಅಂತೇಳಿ ಈ ಒಂದು ಗದ್ದೆಗೆ ಫುಲ್ ಭತ್ತ ಕೊಯ್ಯಕ್ಕೆ ಬಂದಾಗ ಅವರು ಸಹಿತ ಭಾಳ ಗ ಇದು ಚೆನ್ನಾಗಿದೆ ಅಂತೇಳಿ ನಮಗೆ ಫೋನ್ ಮಾಡ್ಕೊಂಡು ಕರೆ ಕಳಿಸಿದ್ರು. ಅವರ ಅನಿಸಿಕೆನೂ ಈ ಮೂಲಕ ಕೇಳೋಣ ಅಂತೇಳಿ ಹೇಳ್ತೀವಿ. ನಮಸ್ಕಾರ ಯೋಗೀಶ್ ಅವರೇ, ನಿಮ್ಮ ಅನುಭವ ಒಂಚೂರು ಹೇಳ್ಬೇಕಾಗಿ ವಿನಂತಿ.
ನಮಸ್ಕಾರ. ನಾವೇ ನಮ್ಮ ಮಾವರೇ ಅವರು ಗೊಬ್ಬರ ತಂದು ಕೊಟ್ಟರು.
ಹಾಂ ಹಾಂ
ನಾವು ಅದಕ್ಕೆ ಕೇಳಿದ್ವಿ, ಇದೆಲ್ಲೇ ಗೊಬ್ಬರ ಹಿಂಗೆ ಸಿದ್ದೇಶಣ್ಣ ಅರ್ಧ ನಾವು ತಂದು ಹಾಕಿದ್ವಿ, ಇವರು ನಾವು ಇಬ್ಬರು. ಆಮೇಲೆ ಒಂದು ಸರಿ ಸ್ಪ್ರೇ ಮಾಡಿದ್ವಿ ಬಿಡು. ಮಾಮೂಲಿ ನಾವು ಬರೀ ಫರ್ಟಿಲೈಸರ್ಸ್ ಯೂಸ್ ಮಾಡ್ತಿದ್ವಿ ವರ್ಷ ವರ್ಷ ಅನಾದಿ ಕಾಲದಿಂದನೂ.
ರಾಸಾಯನಿಕ ಉಪಯೋಗಿಸ್ತಿದ್ರು.
ಹಾಂ, ರಾಸಾಯನಿಕ ಗೊಬ್ಬರ.
ಹ್ಮ್
ಆಮೇಲೆ ಬರೀ ಇದಿಷ್ಟೇ ಹಾಕ್ತಾರಲ್ಲ ಇವರು, ಯಾವುದು ಬೇರೆ ಗೊಬ್ಬರ ಕೊಡಲಿಲ್ಲ ಅಂತ ನಾನು ಹಾಕಿದ್ವಿ.
ಹ್ಮ್
ಆಮೇಲೆ ಒಂದು ಹದಿನೈದು ದಿವಸ ತಿಂಗಳಾದ್ಮೇಲೆ ಭತ್ತ ಭಾರಿ ಚೆನ್ನಾಗಿತ್ತು.
ಈಗ ಈ
ಈಗಂತೂ ನಾವು ಇವು ಯಾ- ಭಾರಿ ಚೆನ್ನಾಗಿ ಬಂದದ್ದು ಗೊಬ್ಬರ ಭತ್ತ.
ನಾ ಯಾವಾಗ ಬಂದಿದ್ದಿಲ್ಲ ನೋಡ್ರಿ ಇದು ಭತ್ತನ ಈ ಥರ ಚೆನ್ನಾಗಿ ಬಂದೈತೆ.
ಈ ಥರ ಭತ್ತ ಇಷ್ಟು ವರ್ಷದಿಂದ ಈ ಗದ್ದೆ ಮಾಡ್ತಾರೆ.
ಈ ಪಕ್ಕದಲ್ಲೂ ಗದ್ದೆ ಐತೆ, ಆ ಕಡೆನೂ ಗದ್ದೆ ಐತೆ, ಅವೆರಡಕ್ಕಿಂತನೂ ಉತ್ತಮವಾಗಿದೆ ಅಂತ.
ಇಲ್ಲ ಇಲ್ಲ, ಹಾಂ, ಭಾರಿ ಚೆನ್ನಾಗಿತ್ತು.
ಇದು ಆ ಅವಕ್ಕಂತೂ ಇದು ಭಾರಿ ಉತ್ತಮ ಇದೆ, ಭಾರಿ ಚೆನ್ನಾಗಿದೆ.
ಧನ್ಯವಾದಗಳು ಸಿದ್ದಪ್ಪನವರೇ ಮತ್ತೆ ಯೋಗೇಶಪ್ಪನವರೇ.
ಹಾಂ ಹಾಂ ಸರ್.
ಸ್ನೇಹಿತರೆ, ಈ ಒಂದು ಬಿದರಳ್ಳಿ ಗ್ರಾಮದಲ್ಲಿ ಪ್ರಪ್ರಥಮವಾಗಿ ನಾವು ಒಂದು ಒಂದು ಪ್ರಯೋಗ ಮಾಡಕ್ಕೆ ಬಂದಿದ್ವಿ. ಆ ಪ್ರಯೋಗದಲ್ಲಿ ಯಶಸ್ವಿ ಕಂಡಿದ್ದೀವಿ. ಹಾಗೇನೆ ಸಹಿತ ನಮ್ಮ ಓಂಕಾರಪ್ಪನವರು ಈ ಒಂದು ನಮ್ಮ ಒಂದು ಉತ್ತಮ ಕಾರ್ಯಕ್ಕೆ ಸಾವ ರಾಸಾಯನಿಕದಿಂದ ಸಾವಯವ ಇದಕ್ಕೆ ಭೂಮಿನ ಆರೋಗ್ಯಗೊಳಿಸೋದಕ್ಕೆ ಅವರು ಒಂದು ಕೈ ಜೋಡಿಸ್ತೀವಿ ಅಂತೇಳಿ ನಂಬ್ಕೊಂಡು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ನಮಸ್ಕಾರ ಹೇಳ್ತೀನಿ.
ಹಾಂ.